ಆನೇಕಲ್ ಪಟ್ಟಣದ ಡಾಕ್ಟರ್ ಎಸ್ ಗೋಪಾಲ್ ರಾಜು ಪ್ರಥಮ ದರ್ಜೆ ಕಾಲೇಜು ಎನ್ಎಸ್ಎಸ್ ಘಟಕ, ರಿಬ್ಬನ್ ಹಾಗೂ ಆನೇಕಲ್ ಆರಕ್ಷಕರ ಠಾಣೆ ಇವರ ಸಹಯೋಗದೊಂದಿಗೆ ಮಾದಕ ವಸ್ತುಗಳ ವ್ಯಸನ ಹಾಗೂ HIV ಜಾಗೃತಿ ಅಭಿಯಾನವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾಲೇಜಿನ ವಿದ್ಯಾರ್ಥಿಗಳು ಭಿತ್ತಿ ಪತ್ರಗಳನ್ನು ಹಿಡಿದು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಘೋಷಣೆಗಳನ್ನು ಕೂಗುತ್ತಾ ಮೆರವಣಿಗೆ ನಡೆಸಿ ಜಾಗೃತಿ ಮೂಡಿಸಿದರು. ವಕೀಲ ಪುರುಷೋತ್ತಮ್ ಮಾತನಾಡಿ ಮಾದಕ ವಸ್ತುಗಳ ಸೇವನೆಯಿಂದಾಗಿ ಹಲವಾರು ವೈಯಕ್ತಿಕ ಮತ್ತು ಕೌಟುಂಬಿಕ ಜೀವನವನ್ನು ಹಾಳು ಮಾಡಿಕೊಂಡಿದ್ದಾರೆ. ಮಾದಕ ವಸ್ತುಗಳು ಪೆಡಂಭೂತವಿದ್ದಂತೆ. ಒಮ್ಮೆ ವ್ಯಸನಿಯಾದರೆ ಇಡೀ ಜೀವನ ಸರ್ವನಾಶವಾದಂತೆ. ದುಶ್ಚಟಗಳಿಂದ ದೂರವಿದ್ದಾಗ ಮಾತ್ರ ಉನ್ನತ ಸಾಧನೆ ಸಾಧ್ಯವಾಗುತ್ತದೆ. ಯುವ ಮನಸ್ಸುಗಳನ್ನು ಜಾಗೃತಗೊಳಿಸುವ ನಿಟ್ಟಿನಲ್ಲಿ ಈ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಡಾಕ್ಟರ್ ಎಸ್ ಗೋಪಾಲ್ ರಾಜು ಕಾಲೇಜಿನ ಪ್ರಾಚಾರ್ಯರಾದ ಹೇಮಾವತಿ ಮಾತನಾಡಿ ಸುಸ್ಥಿರ ಸಮಾಜದ ನಿರ್ಮಾಣ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಮೂಡಿಸಲಾಗುತ್ತಿದೆ. ಚಟಗಳು ವ್ಯಕ್ತಿಯ ಜೀವನ ಮತ್ತು ಭವಿಷ್ಯವನ್ನ ಹಾಳು ಮಾಡುತ್ತದೆ. ಮಾದಕ ವಸ್ತುಗಳ ವ್ಯಸನದಿಂದಾಗಿ ಅಪರಾಧ ಚಟುವಟಿಕೆಗಳು ಹೆಚ್ಚಾಗುತ್ತವೆ. ವ್ಯಕ್ತಿಯ ಮಾನಸಿಕ ಆರೋಗ್ಯ ಸಹ ಹದಗೆಡುತ್ತದೆ. ಹಾಗಾಗಿ ಮಾದಕ ವಸ್ತುಗಳಿಂದ ದೂರವಿದ್ದು ಆರೋಗ್ಯಕರ ಸಮಾಜದ ನಿರ್ಮಾಣ ಮಾಡುವ ಅವಶ್ಯಕತೆ ಇದೆ ಎಂದರು. ಇನ್ನು ಈ ಜಾಗೃತಿ ಅಭಿಯಾನದಲ್ಲಿ ಗಂಧದ ನಾಡು ಜನಪರ ವೇದಿಕೆ ಸಂಘಟನೆಯ ವಿಜಯರಾಮ್, ಸ್ವಾಭಿಮಾನಿ ಸತೀಶ್, ಡಾಕ್ಟರ್ ಎಸ್ ಗೋಪಾಲ್ ರಾಜು ಕಾಲೇಜಿನ ಅಧ್ಯಾಪಕರಾದ ರಾಮಕೃಷ್ಣಪ್ಪ, ಬೇರು ಸಂಸ್ಥೆಯ ನಿರ್ದೇಶಕ ಮಮತಾ ಇದ್ದರು.
ಮಾಡಬೇಡಿ, ಮಾಡಬೇಡಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಮಾಡಬೇಡಿ ಮಾರು. ಬೇಡವೇ ಬೇಡ, ಬೇಡವೇ ಬೇಡ, ಮಾಡಬೇಡಿ, ಮಾಡಬೇಡಿ, ಬೇಡವೇ ಬೇಡ, ಬೇಡವೇ ಬೇಡ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಡ್ರಗ್ಸ್ ಅನ್ನ ಬಿಟ್ಟು ಬಿಡಿ. ಆರೋ- ಆರೋಗ್ಯವೇ ಮಾಡಬೇಡಿ, ಮಾಡಬೇಡಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಮಾಡಬೇಡಿ.
ನಾನು ಹೇಳೋದೇನೆಂದರೆ, ಯಾರೂ ಧೂಮಪಾನ, ಮದ್ಯಪಾನ, ಡ್ರಗ್ಸನ್ನು ಯೂಸ್ ಮಾಡಬಾರ್ದು. ಏಕೆಂದರೆ ಇವುಗಳಿಂದ ಜಾಸ್ತಿ ಡೇಂಜರ್ ಇದೆ. ಮ ಫ್ಯಾಮಿಲಿಯಿಂದ ದೂರ ದೂರ ಆಗ್ತಾರೆ. ಫ್ಯಾಮ್ಲೀಸಿಗೆ ಫ್ಯಾಮ್ಲೀಸ್ಗಳು ಯೂಸ್ ಆಗೋಂಥ ಪರ್ಸನ್ ಅಂದರೆ ಮೈನ್ ಪರ್ಸನ್ನಿಂದ ಪರ್ಸನ್ ಇಲ್ಲ ಅಂದರೆ ಲೈಫ್ ನಡೆಯೋದು ಜಾಸ್ತಿ ಕಷ್ಟ ಆಗ್ತದೆ. ಸೊ ಎಲ್ಲರೂ ಡ್ರಗ್ಸು ಮತ್ತು ಫ್ಯಾ ಮದ್ಯಪಾನ, ಧೂಮಪಾನ ಎಲ್ಲ ಬಿಡಬೇಕಂತ ನಾ ನನ್ನ ಅನಿಸಿಕೆ ಹೇಳ್ತಾ ಹೇಳ್ತಾ ಇದ್ದೀನಿ. ಇದರಿಂದ ದೇಶದ ದೇಶದ ಹೆಸರು ಕೆಟ್ಟಾಗ ಕೆಟ್ಟಾಗುತ್ತೆ ಮತ್ತು ಊರ ಹೆಸರು ಮತ್ತು ಫ್ಯಾಮಿಲಿಗೆ ಎಲ್ಲ ಕೆಟ್ಟ ಹೆಸರು ಬರ್ತದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ನಾನು ಹೇಳೋದೇನೆಂದರೆ, ಯುವಕರಿಗೆ, ಯುವಜನರಿಗೆ ಈಗಿನ ಮದ್ಯಪಾನಗಳಲ್ಲಿ ತುಂಬ ಒಳಗೊಂಡಿದ್ದಾರೆ. ಅದನ್ನು ಬಂದ್ಬಿಟ್ಟು ತಡೆಗಟ್ಟಬೇಕು ತಂದ್ಬಿಟ್ಟು ನಾವು ಕಾಲೇಜ್ ಸ್ಟೂಡೆಂಟ್ಗಳು ಅವೇರ್ನೆಸ್ಗಾಗಿ ಈಗ ನ್ಯೂ ಇಯರಲ್ಲೂ ಅಷ್ಟೇ ಎಷ್ಟೊಂದು ಜನ ಮದ್ಯಪಾನ ಮಾಡಿ ಇಲ್ಲಿ ರಸ್ತೆ ಬದಿಯಲ್ಲೆಲ್ಲ ಬಿದ್ದಿರೋದು ನಾವು ನೋಡಿದ್ದೀವಿ. ಇದರಿಂದ ಮನೆಯಲ್ಲಿರೋರು ತುಂಬ ಕಷ್ಟಪಡ್ತಾ ಇದ್ದಾರೆ. ಈ ಒಂದು ಅವೇರ್ನೆಸ್ಗೋಸ್ಕರ ಯಾರೂ ಕುಡಿಬಾರ್ದು, ಮನೆ ಮಕ್ಕಳಿಗೆ ಯಾವುದೇ ಥರ ತೊಂದರೆ ಮಾಡಬಾರ್ದು, ಓದೋ ವಿದ್ಯಾರ್ಥಿಗಳಿಗೆ ಕಷ್ಟ ಆಗುತ್ತೆ. ಮತ್ತು ನಾನು ಇದರಲ್ಲಿ ಪಾಲ್ಗೊಂಡಿದ್ದೀನಿ. ನನ್ನ ತಂದೆಯೂ ಅಷ್ಟೇ ಮದ್ಯಪಾನದಿಂದನೇ ತೀರ್ಕೊಂಡಿದ್ದಾರೆ. ನಾನು ಇವಾಗ ಮದುವೆ ಆಗಿ ಆಮೇಲೆ ನಾನು ಓದಬೇಕು ತಂದ್ಬಿಟ್ಟು ಅದರಿಂದನೇ ಬಂದಿರೋದು. ಸೊ ಯಾರೂ ಮದ್ಯಪಾನಕ್ಕೆ ಒಳಗಾಗಬೇಡಿ, ನಾನು ಹೇಳ್ಕೊಳೋದಿಷ್ಟೇ.
ಇವಾಗ ಇವಾಗ ಹೆಂಗೆ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಲ್ಲೆಲ್ಲ ಕುಡಿತಾರೆ, ಸಿಗ್ರೇಟ್ ಸೇದ್ತಾರೆ. ಕಾಲೇಜನ್ನ ಸ್ಕೂಲನ್ನ ಓದೋದು ಬಿಟ್ಬಿಟ್ಟು ಹುಡುಗೀರನ್ನ ಚುಡಾಯಿಸ್ಕೊಂಡು ಹೋಗೋದು, ಕುಡಿಯೋದು, ಡ್ರಗ್ಸಿಂದ ಹುಡುಗೀರನ್ನ ನೋಡಿಬಿಟ್ಟು ಅವ್ರೇನೋ ಒಂಥರ ಫೀ ಅಟ್ರ್ಯಾಕ್ಷನ್ ಆಗೋದು, ಆ ಥರ ಎಲ್ಲ ಮಾಡ್ತಿದ್ದಾರೆ. ಕುಡಿಯೋದ್ರಿಂದ ಬೀದಿ ಮನೇಲಿ ಅಪ್ಪ ಅಮ್ಮ ನಮ್ಮನ್ನು ಸ ಹೊಡಿಯೋದು, ಕುಡ್ದು ಬಂದು ಹೊಡಿಯೋದು, ನಮ್ಮ ಹತ್ರ ದುಡ್ಡಿಲ್ಲ ಅಂತಂದ್ರೂ ಹೊಡ್ದು ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಹೋಗೋದು. ಎಲ್ಲೋ ಅಂತ ಅಮ್ಮ ಅಪ್ಪ ಅಮ್ಮ ಕುಡಿ ಅಮ್ಮ ಎಲ್ಲೋ ಕೂಲಿನೋ ಏನೋ ಮಾಡಿದ್ದು ಅಮೌಂಟನ್ನ ಸೇವ್ ಮಾಡಿರೋದನ್ನು ಮಕ್ಳ ಜೀವನಕ್ಕಂತ ಎತ್ತಿಟ್ಟಿದ್ರೆ ಅಪ್ಪ ಅಪ್ಪ ಬಂದುಬಿಟ್ಟು ಆ ದುಡ್ಡನ್ನ ಕೆತ್ ಕಿತ್ಕೊಂಡೋಗಿ ಕುಡಿಯೋದು, ಈ ಥರ ಎಲ್ಲ ಮಾಡಿದ್ರೆ ಹೆಂಗೆ ಜೀವನ ಜೀವನ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಕುಡಿಯೋದನ್ನು ಬಿಡಿ. ಕುಡಿಯೋದ್ರಿಂದ ಏನು ಯೂಸ್ ಇಲ್ಲ. ಕುಡಿಯೋದ್ರಿಂದ ನಿಮ್ಮ ಹೆಲ್ತ್ ಹಾಳಾಗುತ್ತೆ, ಅಷ್ಟು ಬಿಟ್ಟರೆ ಕ್ಯಾನ್ಸರ್ ಬರುತ್ತೆ. ಇದಕ್ಕೂ ಕುಡಿಯೋದಕ್ಕೂ ದುಡ್ಡು ಹಾಕ್ತೀರಾ, ಮತ್ತು ನಿಮ್ಮ ಆರೋಗ್ಯಕ್ಕೂ ಕೂಡ ದುಡ್ಡು ಹಾಕಬೇಕು. ಅದೆಲ್ಲ ಯಾಕೆ? ಕುಡಿಯೋದನ್ನು ಬಿಟ್ಬಿಡಿ ಅಷ್ಟೇ ಅಲ್ವಾ?
ನಮಸ್ಕಾರ. ಇತ್ತೀಚೆಗೆ ನಾನು ಗಮನಿಸ್ತಾ ಇರೋ ವಿಷಯ ಅಂದರೆ, ಎಲ್ಲ ಕಡೆಯೂ ಡ್ರಗ್ಸ್ ಅನ್ನೋದು ಒಂದು ಸೋಷಿಯಲ್ ಈವಿಲ್ ಆಗಿ ಬಂದಿದೆ. ಸೊ ಈಗ ಓದೋ ವಯಸ್ಸಿನ ಮಕ್ಕಳು, ಲೈಫಲ್ಲಿ ಉದ್ಧಾರ ಆಗಬೇಕನ್ನೋ ಮಕ್ಕಳೆಲ್ಲ ಈಗೇನಾಗ್ತಿದೆ, ಅವ್ರಿಗೆ ಅರಿವಿಲ್ಲದಂತೆ ಅವರು ಡ್ರಗ್ಸಿಗೆ, they are becoming slaves to drugs. ಹಾಗಾಗಿ ನಾವೇನು ಅಂದ್ಕೊಂಡ್ವಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಹಾಗೂ ನಮ್ಮ ಕಾಲೇಜ್ ಡಾಕ್ಟರ್ ಸ ಗೋಪಾಲ್ ರಾಜು ಪ್ರಥಮ ದರ್ಜೆ ಕಾಲೇಜು ಆನೇಕಲ್, ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಯೋಗದಿಂದ ಈ ಒಂದು ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡಿದ್ವಿ. ಸೊ ನಮ್ಮ ಕಾಲೇಜಿಂದ ಒಂದು ರ್ಯಾಲಿ ಹೋಗಿ, ಸೊ ಬಸ್ ಸ್ಟ್ಯಾಂಡಲ್ಲಿ ಆಮೇಲೆ ಪಬ್ಲಿಕಲ್ಲಿ ನಾವು ನೋಡೋದು ಹೆಚ್ಚಂದರೆ ಏನು ಅವ್ರಿಗೆ ಅರಿವೇ ಇಲ್ಲ. ಈಗ ಸಿಗ್ರೆಟ್ ಸೇದೋದ್ರಿಂದ ಏನು ಹಾನಿ ಆಗುತ್ತೆ? ಈಗ ಸಿಗ್ರೆಟ್ ಪ್ಯಾಕೆಟ್ ಮೇಲೆ ಅಷ್ಟು ದೊಡ್ಡ ಪಿಕ್ಚರ್ ಹಾಕಿರ್ತಾರೆ. ಆಮೇಲೆ ಸಿನಿಮಾಗೆ ಹೋದಾಗಲೂ ಅಷ್ಟೇ, ಫಸ್ಟ್ ಏನು ಹಾಕ್ತಾರೆ, it is bad for health, injurious to health ಅಂತ ಹೇಳಿದ್ರೂ ಸಹ ಅವರು ಅದನ್ನು ಆ ಚಟನ ಬಿಡ್ತಾ ಇಲ್ಲ. ಹಾಗಾಗಿ ನಮ್ಮ ಕಾಲೇಜಿನ ಮಕ್ಕಳು ನಾವೆಲ್ಲ ಸೇರಿ ಇದು ಒಂದು ಪ್ರಯತ್ನ ಅಷ್ಟೆ. ಇದರಿಂದ ಭಾರಿ ಚೇಂಜ್ ಆಗುತ್ತೆ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ, ಆದರೆ ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ. ಇದರಿಂದ ಒಂದು ನಾಲ್ಕು ಜನ ಕುಡಿಯೋದನ್ನು ಬಿಟ್ಟು, ಆಮೇಲೆ ಡ್ರಗ್ಸ್ ಬಿಟ್ಟು, ಇದೆಲ್ಲ ಬಿಟ್ಟು ಒಂದು ಹೊಸ ಲೈಫ್ನ ಅವರು ಲೀಡ್ ಮಾಡ್ಬೋದು. ಆಮೇಲೆ ಮುಖ್ಯವಾಗಿ ಏನಂದರೆ, ಈ ಡ್ರಗ್ಸ್ ತಗೊಳ್ಳೋದ್ರಿಂದ, ಆ ಸಿಂಗಲ್ ಸಿರಿಂಜ್ ಬಳಸೋದ್ರಿಂದ ನಮಗೆ ಎಚ್ ಐ ವಿ ಆಮೇಲೆ ಏಡ್ಸ್ ಸೋಂಕಿನ ಸಾಧ್ಯತೆಗಳು ತುಂಬ ಇದೆ. ಹಾಗಾಗಿ ನಾವು ಮೊತ್ತ ಮೊದಲಿಗೆ ಗ್ರಾಸ್ ರೂಟ್ ಲೆವೆಲಲ್ಲಿ we have to stop this drugs ಅಂತ ನನ್ನ ಅನಿಸಿಕೆ. ಹಾಗಾಗಿ ನನ್ನ ಸ್ಟೂಡೆಂಟ್ಸ್ ನನ್ನ ಜೊತೆ ಬಂದರು, ನಮ್ಮ ಕಲೀಗ್ಸ್ ಎಲ್ಲ ನಮ್ಮ ಜೊತೆ ಬಂದರು, ಆಮೇಲೆ ಅಡ್ವೊಕೇಟ್ ಪುರುಷೋತ್ತಮ್ ಅವರೆಲ್ಲ ಬಂದರು. ತುಂಬ thanks and it was eye opening to the public. Thank you.